ಎಂದೋ ನೀನು ನನ್ನ ಕೈಯಲ್ಲಿ ಸಾಯುತ್ತಿದ್ದ ಮಗನೇ. ಅಂದು ನನ್ನ ಅತ್ತಿಗೆ ಹೇಳಿದ ಒಂದು ಒಂದೇ ಒಂದು ಕಾರಣದಿಂದ ನಿನಗೆ ಜೀವದಾನ ಮಾಡಿದ್ದೆ. ಕೊನೆಗೂ ನಿನ್ನ ಛಲವನ್ನು ಸಾಧಿಸಿಕೊಂಡ ಬಿಟ್ಟನೋ ಹಲಕಾರಂಡಿ ಮಗನ. ಡಾಕ್ಟರ್, ಇಲ್ಲ, ನಾನೊಬ್ಬ ಸರ್ಕಾರಿ ಸೇವೆಯಲ್ಲಿದ್ದರೂ ಏನಾಯಿತು? ನನ್ನ ಅಣ್ಣ ಅತ್ತಿಗೆಯನ್ನು ಕೊಂದ ಆ ಚಾಂಡಾಲರನ್ನು ಚಿತ್ರಹಿಂಸೆ ಕೊಟ್ಟುಕೊಳ್ಳುತ್ತೇನೆ. ಇಂದು ಸೂರ್ಯೋದಯ ಆಗುವುದರೊಳಗೆ ಅವರಿಬ್ಬರನ್ನು ತುಂಡು ತುಂಡಾಗಿ ಕಡಿದು ನಮ್ಮೂರ ಅಕ್ಷಯ ಬಾಗಿಲಿಗೆ ತಾಕುತ್ತೇನೆ. ಇದೇ ನನ್ನ ಪ್ರತಿಜ್ಞೆ, ಇದೇ ನನ್ನ ಪ್ರತಿಜ್ಞೆ.
ಲಕ್ಷ್ಮಣ್, ಮುಂದೆ ಏನು ಮಾಡುವುದಿದೆ ನಾನು ನಿನಗೆ ಎಲ್ಲ ಹೇಳಿದೆ. ಮೊದಲು ಶವ ಸಂಸ್ಕಾರ ಮಾಡೋಣ ನಡೆ.
ಶ್ರೀ ವೀರಭದ್ರೇಶ್ವರ ಕಲಾ ಸಂಗೀತ ನಾಟ್ಯ ಇದರಿಂದ ಅಭಿನಯಿಸುವ ಸುಂದರ ಸಾಮಾಜಿಕ kannada natak tavaru Mane kumkum ಇದು ಕೊನೆ ಪ್ರಯೋಗ, ಕೊನೆ ಸನ್ನಿವೇಶ, ಆ ಬಳಿಕ ನಾಟಕ ಮುಕ್ತಾಯ. ಇಂದು ಇದೇ ಸಂಗೀತವು ಸರಿಯಾಗಿ ರಾತ್ರಿ ಹತ್ತುವರೆ ಗಂಟೆಗೆ ಮತ್ತೊಮ್ಮೆ ಈ ನಾಟಕ ಮಾಡ್ತಾ ಇದ್ದೀವಿ. ತಾವೆಲ್ಲ ಕಲಾವಿದರು ಬರಬೇಕು, ಬಂದು ನಮಗೆ ಆಶೀರ್ವಾದ ಮಾಡ್ಬೇಕಂತ ನಾನು ಶ್ರೀ ವೀರಭದ್ರೇಶ್ವರ ಕಲಾಮಂಚದ ವತಿಯಿಂದ ಕೈ ಮುಗಿದು ಕೇಳ್ಕೊಳ್ತಾ ಇದ್ದೇನೆ.
ಎಲ್ಲ ಪ್ರೇಮರಾಜ್, ಯಾಕೆ
ಅರಮನೆಯಲ್ಲಿ ನಿಮಗೆ ಯಾವ ತರದ ಹಕ್ಕು ಇಲ್ಲ, ಇಲ್ಲ.
ಸರಿಯಾ? ಹಣ ಮತ್ತು ದೂರದಿಂದ ಸೊಕ್ಕು ಬಂತಲ್ಲವೇ ಮಗನೇ? ಮುಚ್ಚು ಬಾಯಿ ಕತ್ತಿ ನನ್ನ ಮಗನೇ. ಶ್ರೀಮಂತಿಕೆ ಸೊಕ್ಕಿನಿಂದ ಮಾತನಾಡಿದರೆ ಒದ್ದು ಹೊರಗೆ ಹಾಕಬೇಕಾಗುತ್ತದೆ, ಎಚ್ಚರ. ನನ್ನ ಮನೆಯಲ್ಲಿ ಅದು ನಾ ಹಾಕಿದ ಎಂಟುಗಳು ದೂರ ತಿಂದು ನನಗೆ ಬಾಯಿ ಮುಚ್ಚು ಎಂದು ಬಗೆಯುವುದಿಲ್ಲ. ನಿಮಗೆ ಸ್ವಲ್ಪ ಆದರೂ ಮರ್ಯಾದೆ ಇದೆಯೋ ಮಗ? ಎಲ್ಲಿದೆ ನಿನ್ನ ಮನೆ? ಮಿಸ್ಟರ್ ಪ್ರೇಮರಾಜ್, ನಮಗೆ ಎದುರಾಡದೆ ನಿನ್ನ ಹುಟ್ಟು ಬಟ್ಟೆಯಿಂದ ಹೊರಟು ಹೋಗು. ಶಿವರಾಜ್, ಈ ನಾಟಕ ಏತಕ್ಕಾಗಿ
ಏತಕ್ಕಾಗಿ ಎಂದು ಕೇಳುವೆಯಾ? ಇಪ್ಪತ್ತು ವರ್ಷಗಳ ಹಿಂದೆ ನನ್ನ ಕುರುಡ ತಂಗಿಯನ್ನು ಬಲಾತ್ಕಾರ ಮಾಡಿ ಅವಳನ್ನು ಕೊಂದೆ ಅಲ್ಲ, ಅವಳನ್ನು ನಾನು ಶಂಕರ್ ನಿನ್ನ ಮನೆಯಲ್ಲಿ ಬಂದು ನಿಂತಿದ್ದೇನೆ ಗೊತ್ತಾ?
ನೀವಿದ್ದು ಕೂಡಿ ಆಡುವ ಕಪಟ ನಾಟಕದ ಸನ್ನಿವೇಶ ಸಾಕು ನೋಡಿ. ದರಿಯಾ ಶಿವರಾಜ್, ನನ್ನ ಕಣ್ಣು ಮುಂದೆಯಿಂದ ಹೊರಟು ಹೋದರೆ ಸರಿ, ಇಲ್ಲ ಹೋದರೆ ನನ್ನ ಬಂದೂಕಿಗೆ ಗುರಿಯಾಗಬೇಕಾಗುತ್ತದೆ, ಎಚ್ಚರ. ನಿನ್ನ ಕೊಟ್ಟ ಬೆದರಿಕೆಗೆ ಹೆದರುವವರು ನಾವಲ್ಲ ಪ್ರೇಮರಾಜ್. ನಾನು ಯಾರಂತ ಕೇಳ್ತೀಯಲ್ಲ, ನಾನು ಯಾರಂತ ಹೇಳ್ತೀನಿ ಕೇಳು. ಹದಿನೆಂಟು ವರ್ಷಗಳ ಹಿಂದೆ
ನನ್ನ ತಂದೆಯ ಆಸ್ತಿಯನ್ನು ಎತ್ತಿ ಹಾಕಿ ನನ್ನ ತಂದೆಯನ್ನು ಕೊಂದು ನನ್ನ ತಂದೆ ಆಕ್ಸಿಡೆಂಟ್ನಲ್ಲಿ ಸತ್ತು ಹೋದ ಎಂದು ಹೇಳಿದೆಯಲ್ಲ, ಸತ್ತು ಹೋದ ಮಲ್ಲಪ್ಪನ ಮಗ ಶಿವರಾಜ್ ಅಂತ ತಿಳಿತೆ?
ನೀನು ಆಡುವ ಒಂದೊಂದು ಮಾತುಗಳನ್ನು ನನ್ನನ್ನು ಹುಚ್ಚನಾಗಿ ಮಾಡುತ್ತಿವೆ. ನಾನು ಹುಚ್ಚನಾಗುವ ಪೂರ್ವದಲ್ಲಿ ದಯವಿಟ್ಟು ಇಲ್ಲಿಂದ ಹೊರಟು ಹೋಗಿ, ಇಲ್ಲವಾದರೆ ನನ್ನ ಗುಂಡಿಗೆ ಗುರಿಯಾಗಬೇಕಾಗುತ್ತದೆ. ಜೋಕೆ,
ಈಗ ನಾವು ಇಲ್ಲಿಂದ ಸುಮ್ಮನೆ ಹೊರಟು ಹೋಗಲು ಬಂದಿಲ್ಲ. ಪ್ರೇಮರಾಜ್, ನಿನ್ನಲ್ಲಿ ನಿಜವಾಗಿ ತಾಕತ್ತು ಇದ್ರೆ ಆರಿಸಿ ನೋಡೋಣ ಈ ಗುಂಡನ್ನು. ಪ್ರೇಮರಾಜ್, ನಮ್ಮ ಸೇಡು ತೀರುವರೆಗೂ ನಾವು ಇಲ್ಲಿಂದ ಹೋಗೋದಿಲ್ಲ.
ಶಿವರಾಜ್, ನನ್ನ ಸಿಟ್ಟು ಕೆರಳಿಸಬೇಡ. ನನಗೆ ಸಿಟ್ಟು ಬಂದ್ರೆ ಈ ಕ್ಷಣವೇ ನಿನ್ನನ್ನು ಸುಟ್ಟು ಹಾಕ್ತೀನಿ.
ಎಲೇ ಹಲ್ಕ ಸೂಳೆ ಮಗನ, ನೀನು ಮಾಡುತ್ತಿರುವ ಅನ್ಯಾಯ ನೋಡಿದರೆ ನಿನ್ನನ್ನು ಸಣ್ಣಾಗಿ ಕತ್ತರಿಸಿ ಹತ್ತು ಕಾಗೆಗಳಿಗೆ ಹಾಕಿದ್ದರೆ ನಿನ್ನನ್ನು ಸುಟ್ಟು ಹೋಗುವುದಿಲ್ಲ. ನಿನ್ನನ್ನು ಜೀವಂತ ಬಿಟ್ಟರೆ ನಮ್ಮನ್ನು ಸುಡುವುದು ನೀನು.
ಸರಿಯಾ? ಪ್ರೇಮರಾಜನ ಎದುರಿಗೆ ನಿಂತು ಮಾತನಾಡಿದವರು ಈ ಜಗದಲ್ಲಿ ಬದುಕಿದವರು ಯಾರೂ ಇಲ್ಲ. ನಾನು ಮೂರು ಎಣಿಸುವುದರೊಳಗಾಗಿ ನೀನು ನನ್ನ ಮನೆ ಬಿಟ್ಟು ಹೋದರೆ ಸರಿ, ಇಲ್ಲದಿದ್ದರೆ ನನ್ನ ಗುಂಡಿಗೆ ಗುರಿಯಾಗಬೇಕಾಗುತ್ತದೆ. ಒಂದು, ಎರಡು, ಮೂರು. ನೋಡಿದ್ಯಾ ಶಿವರಾಜ್, ನಾ ಇಟ್ಟ ಗುರಿ ಎಂದಿಗೂ ತಪ್ಪುವುದಿಲ್ಲ. ನೀನು ಸುಮ್ಮನೆ ಇಲ್ಲಿಂದ ಹೊರಟು ಹೋದರೆ ಸರಿ, ಇಲ್ಲವಾದರೆ ಗುಂಡಿಗೆ ಗುರಿಯಾಗಬೇಕಾಗುತ್ತದೆ.
ಲೇ ಹಲಕ ಮಕ್ಕಳ್ರ, ನೀವಿಬ್ರು ಎಲ್ಲಿಗೆ ಹೋಗ್ಬೇಕಂಗಿಲ್ಲ. ನಿಮ್ಮಿಬ್ಬರಿಗೂ ನಾನೇ ಒಂದು ಗತಿ ಕಾಣಿಸ್ತೀನಿ ಮಕ್ಕಳ.
ಲಕ್ಷ್ಮಣ, ದಯವಿಟ್ಟು ನನ್ನನ್ನು ಬಿಟ್ಟು ಬಿಡು. ನಾನು ನಿನ್ನನ್ನು ನಾನು ತಪ್ಪು ಮಾಡಿದ್ದೇನೆ. ಇದಕ್ಕೆಲ್ಲ ಕಾರಣ ಈ ಪ್ರೇಮರಾಜ. ಈ ಪ್ರೇಮರಾಜನನ್ನು ಸುಮ್ಮನೆ ಬಿಡಬೇಡ ಲಕ್ಷ್ಮಣ, ಸುಮ್ಮನೆ ಬಿಡಬೇಡ.
ಲೇ ಅಲಕ ನನ್ನ ಮಗನೇ ಶಿವ್ಯಾ, ಸರಿ ತಪ್ಪು ಎನಿಸಲು ಇದೇನು ಕೋರ್ಟಲ್ಲೋ ನಿನ್ನವನ? ಇಂದು ನಿನ್ನ ಪ್ರಾಣವನ್ನು ತೆಗೆಯದೆ ಬಿಡಲಾರೆ ಮಗನೇ, ಉಳಿಸಿಕೊಳ್ಳಿದ ಮನೆ ದೇವರನ್ನು. ಏನಲೇ ಅಲಕ ನನ್ನ ಮಗನೇ, ಈಗ ನಿನ್ನ ಸಾರಥಿ ನೆನೆಸ್ಕೋ ಮಗನೇ, ನಿನ್ನ ಮನೆ ದೇವರನ್ನು ನೆನೆಸ್ಕೋ. ಮುಗಿಯಿತು ಮಗನೇ ನಿನ್ನ ವಯಸ್ಸು.
ಅವನನ್ನು ಕೊಂದೆ ಎಂದು ಮಾತ್ರಕ್ಕೆ ಹೆಮ್ಮೆ ಪಟ್ಟುಕೊಳ್ಳಬೇಡ. ಏಕೆ ಗಂಟಲು ಹರಿದುಕೊಳ್ಳುವೆ? ಮರು ಮಾತನಾಡದೆ ಹೊರಟು ಹೋಗು ಇಲ್ಲಿಂದ.
ಇಲ್ಲ ಪ್ರೇಮರಾಜ್, ಇದು ನನ್ನ ಜೀವನದ ಮೊದಲ ಸೇಡು. ಈ ನಿನ್ನ ರುಂಡವನ್ನು ತೆಗೆದೆ ನಾನು ಹೋಗಲಾರೆ. ದೇವರಂತ ನನ್ನ ಅಣ್ಣ ಅತ್ತಿಗೆಯನ್ನು ಕೊಂದ ನಿನ್ನ ಎದೆ ಸೀಳಲು ಬಂದಿರುವ ಮಗನೇ ಪ್ರೇಮರಾಜ್, ಅವರ ಸಾವಿನ ಸೇಡು ನನ್ನ ದೇಹದಲ್ಲಿ ಸೇಡಿನ ಜ್ವಾಲೆಯಾಗಿ ಮತ್ತೆ ತಗತಗದೆ ಉರಿಯುತ್ತಿದೆ ಮಗನೇ, ತಗತಗದೆ ಉರಿಯುತ್ತಿದೆ. ಈ ನಿನ್ನ ರುಂಡವನ್ನು ಕಡಿದಾಗಲೇ ಅವರ ಆತ್ಮಕ್ಕೆ ಶಾಂತಿ, ನನಗೆ ನೆಮ್ಮದಿ ಸಿಗುತ್ತದೆ.
ನಿನಗೂ ಬದುಕಬೇಕೆಂಬ ಆಸೆ ಇಲ್ಲ ಅಂತ ಕಾಣುತ್ತದೆ. ಲಕ್ಷ್ಮಣ್, ಕೊನೆಯದಾಗಿ ಹೇಳಿವೆ, ಇಲ್ಲಿಂದ ಹೊರಟು ಹೋಗು.
ನಾನು ಇಲ್ಲಿಂದ ಸುಮ್ಮನೆ ಹೊರಟವರ ಬಂದಿಲ್ಲ, ನಿನ್ನ ರಕ್ತ ಕುಡಿಯಲು ಬಂದಿದ್ದೇನೆ ಮಗನೇ.
ನನ್ನ ರಕ್ತ ಕುಡಿಯಲು ನಿನ್ನಿಂದ ಅಷ್ಟೇ ಅಲ್ಲ, ನಿಮ್ಮ ಅಪ್ಪನಿಂದಲೂ ಸಾಧ್ಯವಿಲ್ಲ.
ಏನಂತೆ ಮಗನೇ, ನಾ ಮಾಡಿದ ಪ್ರತಿಜ್ಞೆ ಫಲ ನನಗೆ ಬರಲೇಬೇಕು. ಪ್ರೇಮರಾಜ್, ಇಂದು ನಿನ್ನ ಶ್ರೀಮಂತರ ದಬ್ಬಾಳಿಕೆಗೆ ಅಂತ್ಯವಾಗಲಿದೆ. ಹ್ಮ್, ನೆನೆಸಿಕೊ ಮಗನೇ ನಿನ್ನ ಮನೆ ದೇವರನ್ನು. ಕಿರಣ್, ಇದೇನಿದು? ಇದು ನನ್ನ ಬೇಟೆ. ನೀನೇಕೆ ಕೊಂದೆ ಕಿರಣ್, ನೀನೇಕೆ ಕೊಂದೆ?
ನಾನು ಬರುವಾಗ ಎಲ್ಲ ವಿಷಯ ತಿಳಿದುಕೊಂಡೇ ಬಂದಿದ್ದೇನೆ.
ನನ್ನಂತ ತಂದೆ ಜಗದಲ್ಲಿ ಎಲ್ಲಿಯೂ ಬದುಕಬಾರದು. ಅದಕ್ಕಾಗಿ ನನ್ನ ತಂದೆಯನ್ನು ನಾನೇ ಕೊಲೆ ಮಾಡಿದ್ದೇನೆ ಕಿರಣ್, ನಾನೇ ಕೊಲೆ ಮಾಡಿದ್ದೇನೆ.
ಕಿರಣ್, ಈ ಕೊಲೆಯನ್ನು ನಾನೇ ಮಾಡಿದ್ದೇನೆ. ದಯವಿಟ್ಟು ನಾನು ಜೈಲಿಗೆ ಹೋಗುತ್ತೇನೆ. ಕಿರಣ್, ದೈವ ದೈವ ಸಂಕಲ್ಪ ಗೆದ್ದವರು ಯಾರು ಕಿರಣ್? ದೈವ ಸಂಕಲ್ಪ ಗೆದ್ದವರು ಯಾರು?
ದೈವ ಸಂಕಲ್ಪ ಗೆದ್ದವರು ನಾವು ಇಬ್ಬರೇ. ನಮ್ಮೆಲ್ಲರೂ ಒಂದುಗೂಡಿಸಿದ ಶ್ರೀ ವೀರಭದ್ರೇಶ್ವರನಲ್ಲಿ ಒಂದಾಗಿ ಬಾಳೋಣ.